ಆತ್ಮೀಯ ವೃತ್ತಿ ಬಾಂಧವರೇ, ತಮಗೆಲ್ಲ ನಮಸ್ಕಾರಗಳು. ಎಸ್ ಎ ಟಿ ಎಸ್ನಲ್ಲಿ ಎಕ್ಸಿಟ್ ಕ್ಲಾಸ್ನಲ್ಲಿ ಇರುವಂತಹ ಮಕ್ಕಳ ಟಿ ಸಿಯನ್ನು ಯಾವ ರೀತಿ ಔಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಾಗಿ ಎಸ್ ಎ ಟಿ ಎಸ್ಗೆ ಲಾಗಿನ್ ಆಗಿ ಹೋಮ್ ಪೇಜ್ನಲ್ಲಿ student management class one to ten ಅದರಲ್ಲಿರುವಂತಹ ಕೊನೆ ಆಪ್ಷನ್ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಅಂತ ಇದೆ. ಇಲ್ಲಿ ಮೂರನೇ option individual student T C issue ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಅಕಾಡೆಮಿಕ್ ಇಯರ್ ಡಿಫಾಲ್ಟ್ ಆಗಿ ಬಂದಿದೆ. ನಂತರ ಟಿ ಸಿ ಇಶ್ಯೂ ಟೈಪ್ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಲ್ಲಿ generate T C to admit next academic year ಅಂತ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಗಡೆ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ತರಗತಿಯಲ್ಲಿ ಇರುವಂತಹ ಮಕ್ಕಳ ಲಿಸ್ಟ್ ಓಪನ್ ಆಗಿದೆ. ಇಲ್ಲಿ ಕೊನೆಯದಾಗಿ ಇಶ್ಯೂ ಸರ್ಟಿಫಿಕೇಟ್ ಅಂತ ಇದೆ. ಯಾವ ವಿದ್ಯಾರ್ಥಿಯ ಒಂದು ಟಿ ಸಿ ಇಶ್ಯೂ ಮಾಡಬೇಕಾಗಿದೆನೋ ಆ ವಿದ್ಯಾರ್ಥಿಯ ಎದುರುಗಡೆ ಇರುವಂತಹ ಇಶ್ಯೂ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಆ ವಿದ್ಯಾರ್ಥಿಯ ಒಂದು ಟಿ ಸಿ ಇಲ್ಲಿ ಓಪನ್ ಆಗುತ್ತೆ. ಸ್ಕ್ರಾಲ್ ಮಾಡ್ತಾ ಕೊನೆಗೆ ಬನ್ನಿ. ಅಲ್ಲಿ ಕೆಳಗಡೆ ಎಡಿಟ್ ಅಂತ ಇದೆ, ಎಡಿಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಒಂದೆರಡು ಮಾಹಿತಿಯನ್ನು ನಾವು ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ಇಪ್ಪತ್ತೊಂದನೇ ಪಾಯಿಂಟ್ ಶಾಲೆಗೆ ವಿದ್ಯಾರ್ಥಿಯು ಕಡೆಯ ಬಾರಿ ಹಾಜರಾಗಿದ್ದ ದಿನಾಂಕ ಅಂತ ಇದೆ. ತಮ್ಮ ಶಾಲೆಯಲ್ಲಿ ಆ ವಿದ್ಯಾರ್ಥಿ ಕಡೆಯ ಬಾರಿ ಹಾಜರಿದ್ದ ದಿನಾಂಕವನ್ನು ತಾವು ಸೆಲೆಕ್ಟ್ ಮಾಡಿಕೊಳ್ಳಿ. ಅದಾದ ನಂತರ ವರ್ಗಾವಣೆ ಪ್ರಮಾಣ ಪತ್ರಕ್ಕಾಗಿ ಅರ್ಜಿಯನ್ನು ಸ್ವೀಕರಿಸಿದ ದಿನಾಂಕ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಳ್ಳಿ. ಅದಾದ ನಂತರ ಇಪ್ಪತ್ತೈದನೇ ಪಾಯಿಂಟ್ ನಡತೆ ಮತ್ತು ಚಾರಿತ್ರ್ಯ ಅಂತ ಇದೆ, ಅದರಲ್ಲಿ ಗುಡ್ ಅನ್ನುವಂಥದ್ದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಆದಮೇಲೆ ಕೊನೆಗೆ ಜನ್ರೇಟ್ ಮೇಲೆ ಕ್ಲಿಕ್ ಮಾಡಿ. Do you want to submit ಅಂತ ಕೇಳುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ಕೊನೆಗೆ ಕೆಳಗಡೆ ಪ್ರಿಂಟ್ ಅಂತ ಆಪ್ಷನ್ ಬರುತ್ತೆ, ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ. ಆ ಟಿ ಸಿಯನ್ನು ತಾವು ಪಿ ಡಿ ಎಫ್ ರೂಪದಲ್ಲಿ ಸೇವ್ ಮಾಡಿಕೊಂಡು ಇಟ್ಕೋಬೋದು. ಇಲ್ಲಿ ನೋಡಿ, ಡೆಸ್ಟಿನೇಷನ್ ಅಂತ ಇದೆ, save as P D F ಇದು ಇರಬೇಕು. ಅದಾದ ನಂತರ ಕೆಳಗಡೆ ಸೇವ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ನಿಮ್ಮ ಶಾಲೆಯಲ್ಲಿರುವಂತಹ ಮಕ್ಕಳ ಟಿ ಸಿಯನ್ನು ತಾವು ಇಶ್ಯೂ ಮಾಡಬಹುದಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.